ನಮಸ್ತೆ ಸ್ನೇಹಿತರೆ, mumbai to karnataka channelಗೆ ಸ್ವಾಗತ. ನಾವಿವತ್ತು ಅಂಧೇರಿಯ ಅದಿಮಾರ್ ಮಠದಲ್ಲಿ ಇದ್ದೇವೆ. ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ಮುಂಬೈನಲ್ಲಿ 10 ಹಲವಾರು ಕಡೆ ಕನ್ನಡ ಭಜನಾ ಮಂಡಳಿ ಹುಟ್ಟುಕೊಂಡಿದೆ ಅಂತೇಳಿ ಹೇಳಿದರೆ ಅದಕ್ಕೆ ಕಾರಣ ಏನು ಅನ್ನುವಂಥ ಒಂದು ತಿಳ್ಕೊಳ್ಬೇಕು ಅನ್ನೋರು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾಕಂತಂದರೆ ಸಾಬಕ್ಕನಿಗೆ 104 ವರ್ಷ ಪಾಸಾಗಿ ಈಗಷ್ಟೇ 2025 ನವೆಂಬರ್ 7ರಲ್ಲಿ ನಿಧನರಾಗಿರ್ತಾರೆ. ಆದರೆ ಇವತ್ತು ನಾವು ಅವರ ಮಂಡಳಿಯಲ್ಲಿದ್ದೀವಿ, ಅವರ ಒಂದು ಶಿಷ್ಯರ ಜೊತೆ ನಾವಿದ್ದೀವಿ ಅಂತ ಹೇಳ್ಬೋದು. ಅವರ ಒಂದು ಪಾಸಿಟಿವ್ ಇನ್ನೂ ಇದೆ ಅನ್ನುವಂಥದ್ದು ಖಂಡಿತವಾಗ್ಲೂ ಇಲ್ಲಿ ವೈಬ್ರೇಟ್ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಅನುಭವ. ಇದರ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕು ಅನ್ನೋರು ಖಂಡಿತವಾಗ್ಲೂ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಮ್ಮ ಜೊತೆ ಇವತ್ತು ಸ್ನೇಹಕ ಮತ್ತು ಅವರ ಸ್ನೇಹಿತೆಯರಿದ್ದಾರೆ.
ಹರೇ ಶ್ರೀನಿವಾಸ. ನಮ್ಮ ಭಜನಾ ಮಂಡಳಿ 1961ನೆಯ ವ್ಯಾಸರಾಯರ ಪುಣ್ಯತಿಥಿಯಂದು ಶ್ರೀಮತಿ ಸಾಬಕ್ಕ ಖೇಡ್ಕಳವರು, ಚೆನ್ನಮ್ಮ ಹಾಗೂ ಇನ್ನೂ ಅನೇಕ ಮಂಡಳಿಯ ಸದಸ್ಯರು ಸೇರಿ ಒಂದು ಭಜನೆ ಮಾಡಬೇಕು ಅಂಥೇಳಿ ಒಂದು ಸ್ಥಾಪನೆಯನ್ನು ಮಾಡಿದರು. ಆನಂತರ ಸ್ವಲ್ಪ ದಿವಸ ಆದ ಮೇಲೆ ಆಗಿನ ಮಠಾಧೀಶರಾಗಿದ್ದ ಶ್ರೀ ಶ್ರೀ ವಿಬುಧೇಶ ತೀರ್ಥರವರು ಬಂದು ಸಾಬಕ್ಕನವರಿಗೆ ಹೇಳಿದರು, ಈ ಮಂಡಳಿಯನ್ನು ಶ್ರೀ ಗುರುರಾಘವೇಂದ್ರ ಭಜನಾ ಮಂಡಳಿ ಅಂತ ನಾಮಕರಣ ಮಾಡಿ. ಅಂದಿನಿಂದ ಅವರು ಶ್ರೀಮತಿ ಸಾಬಕ್ಕ ಅವರಿಗೆ ಹೇಳಿದ್ದೇನು ಅಂತಂದರೆ, ಬರೀ ಮಠದಲ್ಲಿ ಅಲ್ಲ, ಮನೆ ಮನೆಗಳಲ್ಲಿ ಈ ಭಜನೆಯನ್ನು ಮಾಡಿ, ಅಂದರೆ ನಿಮ್ಮ ಮನಸ್ಸಿಗೂ ಆನಂದ ಆಗತ್ತೆ, ನಿಮ್ಮ ಮನೆಯಲ್ಲೂ ಒಂದು ಪಾಸಿಟಿವ್ ಎನರ್ಜಿ ಡೆವಲಪ್ ಆಗತ್ತೆ ಅಂತ ಆವಾಗ ಆಗಿನ ಸ್ವಾಮಿಗಳು ಶ್ರೀಮತಿ ಸಾಬಕ್ಕ ಅವರಿಗೆ ಹೇಳಿದ ಕಾರಣ ಅಂದಿನಿಂದ ಇಂದಿನವರೆಗೆ ಸಾಬಕ್ಕನವರ ನೇತೃತ್ವದಲ್ಲಿ ಈ ಭಜನಾ ಮಂಡಳಿ, ಕನ್ನಡದ ಪ್ರಪ್ರಥಮ ಭಜನಾ ಮಂಡಳಿ ಇದು ದಾದರ್ನಲ್ಲಿ ಶುರುವಾಯಿತು. ಆಮೇಲೆ ಮನೆ ಮನೆಗಳಲ್ಲಿ ಶುರುವಾಯಿತು. ಕಡೆಗೆ ಹೀಗೆ ಬರ್ತಾ ಬರ್ತಾ ಸಾಬಕ್ಕನಿಗೂ ವಯಸ್ಸಾದ ಕಾರಣ, ಎಲ್ಲ ಹಿರಿಯ ಸದಸ್ಯಗಳಿಗೂ ವಯಸ್ಸಾದ ಕಾರಣ ಕಡೆಗೆ ಮಠದಲ್ಲೇ ಮಾಡೋಣ ಅಂಥೇಳಿ ಅದಿಮಾರು ಮಠ, ಪೇಜಾರು ಮಠ, ಆಮೇಲೆ ಜೋಗೇಶ್ವರಿಯಲ್ಲಿರುವಂಥ ರಾಯರ ಮಠ, ಈ ಮೂರು ಮಠಗಳನ್ನು ನೆನೆ ಇಟ್ಟುಕೊಂಡು ಈ ಮೂರು ಮಠದಲ್ಲಿ ಒಂದು ಸಲ ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಹೀಗೆ ಭಜನೆಯನ್ನು ನಿರಂತರ ಮಾಡಿಕೊಂಡು ಬರಲಾಗಿದೆ. ಕೆಲವೊಂದು ಸಲ ಮನೆ ಮನೆಗಳಲ್ಲೂ ಹೋಗಿ ಭಜನೆ ಮಾಡ್ತೀವಿ. ಭಜನಾ ಮಂಡಳಿ ಭಜನೆ ಮಾಡಬೇಕಾದ್ರೆ ಅವರು ಭಜನಾ ಮಂಡಳಿಯ ಸದಸ್ಯರಾಗಿರಬೇಕು ಅಂತ ಏನೂ ಕಂಪಲ್ಸರಿ ಇಲ್ಲ. ಯಾರು ಕರೀತಾರೋ ಅಲ್ಲಿ ಹೋಗಿ ಮಾಡಲಾಗ್ತದೆ. ಸೊ ಹೀಗೆ ಕನ್ನಡ ಭಜನಾ ಮಂಡಳಿ ಶುರುವಾದ ಮೇಲೆ ಸಾಬಕ್ಕನವ್ರದ್ದು ಹೇಳಬೇಕು ಅಂದರೆ 2 ನಿಮಿಷದಲ್ಲಿ ಖಂಡಿತ ಸಾಧ್ಯ ಆಗೋದಿಲ್ಲ. ಅವರು 104 ವರ್ಷದ ತನಕ ಜೀವಿತವಾಗಿದ್ದು ಈಗ ನವೆಂಬರ್ 7ನೇ ತಾರೀಕು ಅವರು ದೇವಾಧೀನರಾಗಿದ್ದಾರೆ. ಅಲ್ಲಿಯ ತನಕ ಅವರು ತಮ್ಮ ಪೂರ್ತಿ ತಮ್ಮ ಜೀವನವನ್ನು ಈ ಸಾಧನೆಗೋಸ್ಕರ ಮುಡುಪಾಗಿಟ್ಟರು ಅಂತ ಹೇಳಿದರೆ ತಪ್ಪಾಗಲಾರದು. ಏಕೆಂತಂದರೆ ಅವರು ಬರೀ ಒಂದು ಭಜನಾ ಮಂಡಳಿಯನ್ನು ಮುಂದೆ ತಂದಿಲ್ಲ. ನಮ್ಮ ಭಜನಾ ಮಂಡಳಿ ಶುರು ಆದ ಮೇಲೆ ಸಾಬಕ್ಕನ ಸಹಾಯದಿಂದ ಮಧ್ವೇಶ ಭಜನಾ ಮಂಡಳಿ, ಆಮೇಲೆ ಬಾಂದ್ರಾದಲ್ಲಿ ಒಂದು ಭಜನಾ ಮಂಡಳಿ, ವಾಶಿನಲ್ಲಿ ಒಂದು ಭಜನಾ ಮಂಡಳಿ, ದಾದರ್ದಲ್ಲಿ ಭಜನಾ ಮಂಡಳಿ, ಹೀಗೆ ಇಲ್ಲಿಯ ಭಜನಾ ಮಂಡಳಿಯ ಸದಸ್ಯರು ಅಲ್ಲಿ ಹೋಗಿ ತಮ್ಮದೇ ಆದ ಒಂದು ಭಜನಾ ಮಂಡಳಿಯ ಗ್ರೂಪನ್ನು ತೆಗೆದು ಅಲ್ಲಿ ತಮ್ಮ ತಮ್ಮ ಅಂದರೆ ಕನ್ನಡ ಭಜನಾ ಮಂಡಳಿಯೇನೆ. ಮತ್ತು ಇನ್ನೂ ಒಂದು ಸಾಬಕ್ಕನ ಭಜನಾ ಮಂಡಳಿಯ ವಿಶೇಷತೆ ಏನು ಅಂತಂದರೆ ತಾರತಮ್ಯದ ಪ್ರಕಾರ ಭಜನೆಯನ್ನು ಮಾಡೋದು. ಹೇಗೆ ತಾರತಮ್ಯ ಅಂತಂದರೆ ಮೊದಲು ನಾರಾಯಣ, ಆಮೇಲೆ ಲಕ್ಷ್ಮೀದೇವಿ, ಆಮೇಲೆ ಹನುಮಂತ ದೇವರು, ಆಮೇಲೆ ರುದ್ರದೇವರು, ಆಮೇಲೆ ಎಲ್ಲ ದಾಸರು ಎಲ್ಲರೂ ಹಾಗೆ, ಅಥವಾ ಅವರೋಹಣ ಆರೋಹಣ ಅಂತ ಹೀಗೆ ಪದ್ಧತಿ ಇದೆ. ಆದರೆ ಎಂದೂ ಸಾಬಕ್ಕ ಇದರಲ್ಲಿ ಚ್ಯುತಿ ಮಾಡಲಿಲ್ಲ. ಹೇಗೆ ಕೆಲವೊಂದೆಲ್ಲ ಭಜನಾ ಮಂಡಳಿಯವರು ಹೇಳ್ತಾರೆ, ಹಾಡುಗಳನ್ನ ಹೇಳೋದಿಲ್ಲ ಅಂತಿಲ್ಲ, ಇನ್ನೂ ಚೆನ್ನಾಗಿ ಹೇಳ್ತಾರೆ. ಆದರೆ ಒಂದು ಸಲ ಲಕ್ಷ್ಮೀದೇವಿ ತಗೊಂಡ ಮೇಲೆ ಮತ್ತೆ ಯಾವುದೋ ಬೇರೆ ಹಾಡು ಹೇಳ್ತಾರೆ. ಈ ಥರ ಎಂದೂ ಸಾಬಕ್ಕ ಮಾಡಿಲ್ಲ. ಮತ್ತು ಅದೇ ಪದ್ಧತಿಯನ್ನು ಅವರ ಏನು ಮಾರ್ಗ ತೋರಿಸ್ಕೊಟ್ಟಿದ್ದಾರೋ ಅದೇ ಮಾರ್ಗದಲ್ಲಿ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹರೇ ಶ್ರೀನಿವಾಸ. ಈಗೆಲ್ಲ ನಮ್ಮ ಸ್ನೇಹ ಅವ್ರು ಹೇಳಿದರು 61ನೇ ಇಸ್ವಿಯಿಂದ ಸ್ಟಾರ್ಟ್ ಆಯ್ತಂತ. ಸ್ಟಾರ್ಟ್ ಆಗುವುದು ಅಷ್ಟೇನೂ ಸುಲಭ ಇರಲಿಲ್ಲ. ಅವಾಗೆಲ್ಲ ಮಾಹಿಮದಲ್ಲಿ ಎಷ್ಟು ಜನ ಕನ್ನಡ ಜನ ಇದ್ದರು. ಅವ್ರು ಮನೆ ಮನೆಗೆ ಹೋಗಿ ಸಾಬಕ್ಕ ಒಂದು 3-4 ಜನ ಹೀಗೆ ವಾಲಂಟಿಯರ್ಸ್ ಕರ್ಕೊಂಡು ಎಲ್ಲರ ಮನೆ ಎಲ್ಲರಿಗೂ ಕನ್ವಿನ್ಸ್ ಮಾಡಿ, ಇಲ್ಲ ನಾವು ಕನ್ನಡ ಭಜನೆ ಮಾಡುವ, ಇಲ್ಲಾಂದರೆ ಹಾಗೆ ಮರ್ತು ಹೋಗ್ತದೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದು ಗೊತ್ತೇ ಆಗೋದಿಲ್ಲ, ಏನದು ಭಜನೆ ಅಂದ್ರೇನು, ದಾಸ ಸಾಹಿತ್ಯ ಅಂದ್ರೇನು, ವ್ಯಾಸ ಸಾಹಿತ್ಯ ಅಂದ್ರೇನು ಗೊತ್ತಾಗೋದಿಲ್ಲ ಅಂತೆ. ಅದಕ್ಕೆ ಆಮೇಲೆ ಅವರ ಇದಕ್ಕೆ ಪ್ರೇರಣೆಯಿಂದ ಬಂದು ಜನ ಜಾಯಿನ್ ಆಗ್ಲಿಕ್ಕತ್ರಲ್ಲ, ಇಷ್ಟವ್ರಿಗೆ ಎಲ್ಲರಿಗೂ ಹಿಡಿಸ್ಲಿಕ್ಕತ್ತು. ಒಂದು ದಿನ ಭಜನೆ ತಪ್ಪಿಸಿದರೆ ನಾವೇನೋ ತಪ್ಪಿಸ್ತಾ ಇದ್ದೇವೆ, ಅಷ್ಟು ಡೆಡಿಕೇಶನ್ ಎಲ್ಲರಿಗೂ ಬಂತು. ಮನೆ ಮನೆಗೆ ಹೋಗಿ ಅವ್ರು ಕರ್ಕೊಂಡು ಬರ್ತಿದ್ರು. ಆ ಮನೆ ಮನೆಗೂ ಒಳಗೂ ಭಜನೆ ಇಡ್ತಿದ್ರು. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಭಜನೆ ಬೇಕು, ಪ್ರತಿಯೊಬ್ಬರ ಮಕ್ಕಳಿಗೂ ಗೊತ್ತಾಗಬೇಕು ಭಜನೆ ಅಂದರೆ ಏನು ಅಂತ. ಹಾಗೆ ಅವರಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. 65 ವರ್ಷ ಆಯಿತು, ಇನ್ನೂ ಮುಂದೆ ನಡೀಬೇಕು. ಅದು ನಮಗೆಲ್ಲ ಬಹುತೇಕ ಜನರಿಗೆ, ಬಹುತೇಕ ಮಂದಿಗೆ, ನನ್ನಿಂದ ಹಿಡಿದು ನಾನು 45 ವರ್ಷ ಆಯಿತು. ದಾಸ ಸಾಹಿತ್ಯ ಅಂದರೆ ಏನು ಬೇರೆ ಗೊತ್ತಿದ್ದಿಲ್ಲ, ವ್ಯಾಸ ಸಾಹಿತ್ಯ ಅಂದರೆ ಏನು ಬೇರೆ ಗೊತ್ತಿದ್ದಿಲ್ಲ. ಅದನ್ನು ಅವ್ರು ಗೊತ್ತು ಮಾಡಿಕೊಟ್ರು. ದಾಸರು ಅಂದರೆ ನಮಗೆ ಜಗನ್ನಾಥ ದಾಸರು, ವಿಜಯದಾಸರು ಎಲ್ಲ ಏನು ಉಪಕಾರ ಮಾಡ್ಯಾರೆ ತಮ್ಮದ ಇದ್ರ ಪ್ರಕಾರ ಹೇಗೆ ನಮಗೆ ಭಜನೆ ಮಾಡಿಸಿ ನಮಗೆ ಇದು ಮಾಡಿ ಅದೇ ಪ್ರಕಾರ. ಮತ್ತು ಅದೇ ವ್ಯಾಸ ಸಾಹಿತ್ಯ ಅಂದರೆ ಶ್ರೀಪಾದರು, ವ್ಯಾಸರಾಜರು, ಶ್ರೀಪಾದರಾಜರು, ದೊಡ್ಡ ದೊಡ್ಡ ಮುನಿವರರು, ಅವ್ರು ಸದಾ ಕನ್ನಡದ ಭಜನೆ ಮಾಡಿ ನಮ್ಮೆಲ್ಲ ಸ್ತ್ರೀಯರಿಗೆ ವಿಶೇಷವಾಗಿ, ಎಲ್ಲರಿಗೂ ಬಹುತೇಕ ಆದರೆ ಸ್ತ್ರೀಯರಿಗೆ ವಿಶೇಷವಾಗಿ ವೇದ ಓದಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಆ ಭಜನೆ ಮುಖಾಂತರ ನಾವು ತಿಳ್ಕೊಳ್ಬೇಕು, ವೇದ ಏನು ಹೇಳ್ತದೆ, ದೇವ್ರು ಏನಿದ್ದಾನೆ ಅಂತ ತಿಳ್ಕೊಬೇಕಂತ ತಿಳ್ಕೊಂಡು ಅವ್ರೇನು ಸ್ಟಾರ್ಟ್ ಮಾಡಿದರು, ಅದು ಸಾರ್ಥಕ ಆಯಿತು. ಅವ್ರ ಅಥಕ್ ಪರಿಶ್ರಮ ಅಂತ ಹೇಳಿ ಕಡ್ಡಿ ಇಲ್ಲ. ನಮ್ಗೆ ಇವತ್ತಿಗೂ ಎಲ್ಲರಿಗೂ ಗೊತ್ತಿದೆ, ಪ್ರತಿ ವರ್ಷ ನಾವು ಜಗನ್ನಾಥದಾಸರ ಪುಣ್ಯತಿಥಿ ಮಾಡ್ತೀವಿ, ವಿಜಯದಾಸರ ಪುಣ್ಯತಿಥಿ ಮಾಡ್ತೀವಿ, ಗೋಪಾಲದಾಸರ ಪುಣ್ಯತಿಥಿ ಮಾಡ್ತೀವಿ. ಹಾಗೆ ವಾದಿರಾಜರದು, ಶ್ರೀಪಾದರಾಜರದು, ಪ್ರತಿಯೊಬ್ಬ ಯತಿಗಳದು ಮತ್ತು ದಾಸರದು ಸಹ ಪುಣ್ಯತಿಥಿ ಮಾಡ್ತೀವಿ. ಬರೀ ಪುಣ್ಯತಿಥಿ ಮಾಡ್ತೀವಿ ಅಂದ್ರೆ ಊಟ ಮಾಡಿ ಹೋಗುವಂತೆಲ್ಲ. ಆ ದಿವಸ ಅವ್ರ ಬಗ್ಗೆ ಚಿಂತನೆ ಮಾಡ್ತೀವಿ, ಅವರ ಹಾಡುಗಳನ್ನ ಹೇಳ್ತೀವಿ, ಅವ್ರ ಉಗಾಭೋಗಗಳನ್ನ ಹೇಳ್ತೀವಿ. ಆಮೇಲೆ ಅವ್ರು ಯಾವಾಗ ಈ ಹಾಡು ಯಾವ ಸಂದರ್ಭದಲ್ಲಿ ಹೇಳಿದರು, ಯಾಕೆ ಹೇಳಿದರು ಅನ್ನೋ ತಿಳ್ಕೊ ಪ್ರಯತ್ನ ಮಾಡ್ತೀವಿ. ಈ ಭಜನೆ ಕೇಳೋದ್ರಿಂದ ನಮ್ಮ ಮನಸ್ಸಿಗೆ ಭಾಳ ಸಂತೋಷ ಆಗ್ತದೆ. ಮೊನ್ನೆನೇ ನಮ್ಮ ಒಬ್ಬ ಗೆಳತಿ ಹಾಕಿದರು ಯೂಟ್ಯೂಬ್ನಲ್ಲಿ, ಭಜನೆ ಮಾಡೋದ್ರಿಂದ 100 108 ಉಪಯೋಗಗಳಂತ. ನಿಜವಾಗಿಯೂ ನನ್ನ ಜೀವನದಲ್ಲಿ ಅವೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಬಹುತೇಕ ಜನಕ್ಕೆ ಎಲ್ಲರಿಗೂ ಅಪ್ಲೈ ಆಗೇ ಆಗ್ತದೆ. ಸುಖ ಸಿಗುತ್ತೆ, ಶಾಂತಿ ಸಿಗುತ್ತೆ, ಸಮೃದ್ಧಿ ಸಿಗುತ್ತೆ, ಮಕ್ಕಳು ಮುಂದೆ ಬರ್ತಾರೆ. ಅದೆಲ್ಲ ನಾನು ಭಜನೆ ಮಾಡ್ತೀನಪ್ಪ, ದೇವ್ರ ಹೆಸರು ತಗೊಳ್ತೀನಪ್ಪ ಅನ್ನೋ ಕಾರಣದಿಂದ ಅದೆಲ್ಲ ಆಗಿದೆ ಅನ್ನೋ ಭಾವನೆ ನಮಗಿದೆ. ಯಾರು ಏನು ತಪ್ಪು ಹೇಳಿದ್ರು ಅದು ನಾವು ಎಸೆಪ್ಟ್ ಮಾಡೋದಿಲ್ಲ. ನಮಗಿದು ದೃಢವಾದ ಇದು ಇದೆ, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ನಮ್ಮ ಹಿರಿಯರು ಯಾರು ಸಭಕನ ಜೊತೆ ಇದ್ದರು, ಅವರೆಲ್ಲ ಹೆಚ್ಚು ಕಡಿಮೆ 100+ ಆಗಿದ್ದರು. ಬಹುತೇಕ ಜನ ಯಾರೂ ಇಲ್ಲ ಈಗ. 20-25 ಸಾಯ್ಬಕ್ಕನ ಕಡೆ ಕೊನೆಯವರು ಉಳಿದಿದ್ದರು. ಅವ್ರು ಸಹ ಮೊನ್ನೆ ಹೋದ ವಾರನ ತಿಳ್ಕೊಂಡ್ರು. ಆದರೆ ಅವ್ರು ಕಲಿಸಿದ್ದು ಒಂದು ವರ್ಷ ಪೀಢಿಯಾನ್ ಪೀಢಿ ಉಳಿತದೆ. ಅವ್ರು ಯಾರ್ಯಾರಿದ್ರು ಅವ್ರ ಮಕ್ಕಳು ಬರ್ತಾ ಇದ್ದಾರೆ, ಅವ್ರ ಸೊಸೆಯಂದ್ರು ಬರ್ತಾ ಇದ್ದಾರೆ. ಇನ್ನು ಮುಂದೆ ಸುಧಾ ಅವ್ರ ಮಕ್ಕಳು ಸೊಸೆಂದ್ರು ಅವ್ರ ಮನ್ತನದವ್ರು ಬಂದು ಅದು ಮುಂದುವರ್ಸ್ಕೊಂಡು ಹೋಗಲಿ. ನಮ್ಗೆ ಹಿಂಗೆ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದು ಅಂತ ಅನ್ನೋ ಅಭಿಪ್ರಾಯ, ಆ ಅನುಭವ ನಮಗೆ ಯಾವಾಗಲೂ ಸದಾ ಇರಲಿ. ಈ ನಮ್ಮ ದಾರಿ ತೋರಿಸಿದ್ದು ಯಾವಾಗಲೂ ಎಲ್ಲರಿಗೂ ದಾರಿದೀಪ ಆಗಿರಲಿ. ಸಾಬಕ್ಕಗ ಆತ್ಮಕ್ಕೆ ಶಾಂತಿ ಸಿಗಲಿ. ನಮ್ಮೆಲ್ಲ ಭಜನಾ ಮಂಡಳ ವತಿಯಿಂದ ಹರೇ ಶ್ರೀನಿವಾಸ.
ಹಲೋ, ನನಗೆ ಮಾತಾಡಲಿಕ್ಕೆ ಕನ್ನಡ ಬರ್ತದೆ, ಬಟ್ ಬರೀಲಿಕ್ಕೆ ಓದಲಿಕ್ಕೆ ಬರಲ್ಲ. ಬಟ್ ಸ್ಟಿಲ್ ನಾನು ಈ ಭಜನೆ ಮಂಡಳಿಗೆ 25 ವರ್ಷದಿಂದ ಬರ್ತೇನೆ. ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಬರ್ಕೊಂಡು, ಊರಲ್ಲಿ ಬರ್ಕೊಂಡು ತೊಗೊಂಡಿದ್ದೇನೆ. ಸೊ
ಅಂದರೆ ನೀವೀಗ ಬೇರೆ ಭಾಷೆಯಲ್ಲಿ ಬರ್ಕೊಂಡು ಕನ್ನಡದಲ್ಲಿ ಭಜನೆ ಹೇಳ್ತೀರಿ?
ಹಾಂ, ಮರಾಠಿಲಿ ಬರ್ಕೊಂಡು, ಮರಾಠಿ ಸ್ಕ್ರಿಪ್ಟ್, ಬಟ್ ಇದು ಕನ್ನಡ. 25 ವರ್ಷ ಆಯಿತು ಬರ್ತಾ ಇದ್ದೇನೆ.
Okay, so thank you.
ನಾನು ಕರ್ನಾಟಕದ ಶಿವಮೊಗ್ಗದವಳು. ಇಲ್ಲಿಗೆ ಮದುವೆ ಆಗಿ ಬಂದ ಮೇಲೆ ಮುಂಬೈಯಲ್ಲೇ ಇರೋದು. ಹಾಗೇ ಇಲ್ಲಿ ಎಲ್ಲ ಮಠ ಇದು ಅದಕ್ಕೆಲ್ಲ ಹೋಗುವಾಗ ಭಜನೆ ಮಾಡೋದು ಗೊತ್ತಾಯಿತು ನನಗೆ. ಮತ್ತು ಸಾಬಕ್ಕನವರ ಪರಿಚಯನೂ ಆಯಿತು. ಯಾಕೆಂದರೆ ಸತ್ತೂರು ಆಂಟಿಯವರಿದ್ದರು, ಅವರಿಂದ ನನಗೆ ಅವರ ಪರಿಚಯ ಆಗಿತ್ತು, ಅವರು ಸೇರಿಸಿದ್ದು. ಮೊದಲು ಕೂಡ ನಾನು ಹೋಗ್ತಿದ್ದೆ. ಇಲ್ಲಿ ಬರುವ ಮೊದಲು ಕೂಡ ಯಾರ್ಯಾರ ಮನೆಯಲ್ಲಿ ಆಗ್ತಿತ್ತು ಆವಾಗ ಕೆಲವ್ರ ಮನೆಯಲ್ಲಿ, ಜಡೆಯವರ ಮನೆಗೆ ಹೋಗಿದ್ದೆ, ಮತ್ತು ಸತ್ತೂರು ಆಂಟಿಯವ್ರ ಮನೆಗೆ ಹೋಗಿದ್ದೆ, ಮತ್ತು ಯಾರ್ದಾರು ತುಪ್ಪ ಸಕ್ಕರೆ ಮತ್ತು ಜಾನಕಿ ಕುಲಕರ್ಣಿ ಅಂತ ಅವರ ಮನೆಯಲ್ಲೆಲ್ಲ ಇವರದ್ದು ಭಜನಾ ಮಂಡಳಿದು ಇಟ್ಟಾಗ ಹೋಗಿದ್ದೆ. ಹಾಗೆ ಮೊದಲು ಸಹ ತುಂಬ ವರ್ಷ ಮೊದಲಿಂದ ಹೋಗ್ತಾ ಇದ್ದೇನೆ. ರೆಗ್ಯುಲರಾಗಿ ಈಗ 24-25 ವರ್ಷದಿಂದ ಬರ್ತಾ ಇದ್ದೇನೆ. ಯಾಕೆಂದರೆ ಮಕ್ಕಳೆಲ್ಲ ಸ್ವಲ್ಪ ಅವರು ಕಲಿತಿದ್ದರು, ಆವಾಗ ಮಧ್ಯೆ ಡಿಸ್ಟರ್ಬ್ ಆಗುತ್ತೆ ಅಂತ. ಇದು ಬಂದ ಮೇಲಿಂದ ತುಂಬ ಸಮಾಧಾನ ಆಗಿದೆ. ಎಲ್ಲ ತಾರತಮ್ಯ ಪ್ರಕಾರ ಮಧ್ವ ಸಂಪ್ರದಾಯ ಎಲ್ಲ ಅದು ನಮ್ಮ ಥರ. ನಾವು ಸಹ ಊರಿನಲ್ಲಿ ಭಜನಾ ಮಂಡಳಿ ನಮ್ಮ ಮನೆಯಲ್ಲೇ ಅದು ಎಲ್ಲರೂ ಎಲ್ಲ ನನ್ನ ತಾಯಿ ಮನೆಯಲ್ಲಿ ಮತ್ತು ಇವರ ಮನೆಯಲ್ಲಿ ಸಂಗೀತ ಅದು ಇದು ಎಲ್ಲ ಹಾಗಾಗಿ ಸೇರಿದ್ದು, ಅದರಿಂದ ಒಳ್ಳೆಯದು ಆಗಿದೆ. ಮತ್ತು ತುಂಬ ಒಳ್ಳೆ ಭಜನಾ ಮಂಡಳಿ. ಎಲ್ಲ ಭಜನಾ ಮಂಡಳಿ ಒಳ್ಳೆಯದೇ, ಆದರೆ ಇದು ನನ್ನ ಪುಣ್ಯ, ನಾನು ಇಲ್ಲಿ ಸೇರಿಕೊಂಡಿದ್ದೇನೆ ಸಾಬಕ್ಕನವರ ಆಶೀರ್ವಾದ ಇದೇ. ಈಗ 6-8 ದಿನ ಆಯ್ತಷ್ಟೇ ಅವರು ಹೋಗಿ, ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಇರ್ತದೆ. ಹಾಗೆ ಈಗ ತುಂಬ ಜನ ಸ್ನೇಹ ಅವರು ಮತ್ತು ರಮಾ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಸಹ ಹಾಗೆ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ವೆಂಕಟೇಶ ಕಲ್ಯಾಣ ಪ್ರತಿಯೊಂದು ಮಾಡಿಸೋದು, ಪ್ರತಿಯೊಬ್ಬರ ಮನೆ ಎಲ್ಲನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೇ ಮುಂದುವರ್ಕೊಂಡು ಚೆನ್ನಾಗಿ ಬರಲಿ ಇನ್ನೂ ಅಷ್ಟು. ನಾವು ಪೂರಾ ಮುಂಬೈನಲ್ಲೇ ಮೊದಲನೇದಂತ ಹೇಳ್ತಾರೆ ನಮ್ಮ ಭಜನಾ ಮಂಡಳಿ. ಹಾಗೆ ಇನ್ನೂ ತುಂಬ ಚೆನ್ನಾಗಿ ಆಗಿ ಪ್ರಸಿದ್ಧಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಚೆನ್ನಾಗಿ ನೆರವೇರಿಸಲಿ ಅಂತ ಮತ್ತೆ ಮತ್ತೆ ಹೊಸಬರು ಎಲ್ಲರೂ ಬಂದು ಅದರಿಂದ ಮಕ್ಕಳಿಗೆಲ್ಲ ಒಳ್ಳೆಯದಾಗ್ತದೆ, ಸಂಪ್ರದಾಯ ಮುಂದುವರ್ಕೊಂಡು ಬರ್ತದೆ, ಒಳ್ಳೆಯದಾಗಲಿ ಅಂತ ಅದನ್ನು ಪ್ರಾರ್ಥನೆ ಮಾಡ್ತೇವೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಮ್ಮದು ಸ್ವಂತ ಊರಂದರೆ ಮದ್ರಾಸ್ ಕಡೆ. ನಾವು ಮಾದೂರು, ಕನ್ನಡದವ್ರು ತಾನೆ, ಆದರೆ ಮಾತಾಡೋದು ಒಂದೇ ಕನ್ನಡ, ಓದಲಿಕ್ಕೆ ಬರೀಲಿಕ್ಕೆಲ್ಲ ಬರೋದಿಲ್ಲ. ಅಂತೂ ಈ ಭಜನೆ ಅದು ಕೇಳಿದೆ ನಾನು, ಸಾಬಕ್ಕ ಭಜನೆ ಇಲ್ಲಿ ನಡೀತದಂತ. ನನಗೆ ಕಲಿಬೇಕು ಅಂತ ಒಂದು ಆಸೆ ಇತ್ತು. ನಾನು ಬಂದು ಕೇಳಿದೆ ಸಾಬಕ್ಕನ, ಸಾಬಕ್ಕ ನನಗೆ ಬರಬೇಕು, ನನಗೆ ಜಾಯ್ನ್ ಆಗಬೇಕಿತ್ತು. ಅವ್ರು ತುಂಬ ಖುಷಿಯಿಂದ ಬಾ ಅಂತ ಹೇಳಿದರು. ಇಲ್ಲಿ ಬಂದು ಸೇರಿದೆ. ಆಮೇಲೆ ಹಾಡೆಲ್ಲ ನನಗೆ ಮೊದಲೇ ನಮ್ಗೆ ಪುರಂದರದಾಸರು ಒಂದು ನನಗೆ ಗೊತ್ತಿತ್ತು, ಬೇರೆ ಯಾವ ದಾಸರದ್ದು ನಮಗೆ ಏನು ಪರಿಚಯ ಇಲ್ಲ, ಏನಿಲ್ಲ. ಇಲ್ಲಿ ಬಂದ ಮೇಲೆ ತಾನೇ ಎಲ್ಲ ದಾಸರುಗಳನ್ನು, ಎಲ್ಲ ಯತಿಗಳು, ಎಲ್ಲ ಇದು ಎಲ್ಲ ತಿಳ್ಕೊಂಡ ನಾನು. ತುಂಬ ಎಷ್ಟು ಹೇಳಬೇಕು ಅಂದ್ರೆ ನಾನು ತುಂಬ ಭಾಗ್ಯ ಮಾಡಿದ್ದೇನೆ ಈ ಗ್ರೂಪ್ಲಿ ಸೇರ್ಲಿಕ್ಕೆ, ನನ್ನ ಸಾಬಕ ಸೇರಿಸಿದ್ದಕ್ಕೆ. ಇವಾಗ ಸ್ನೇಹ ಅವ್ರದ್ದು ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಇದು. ನಾವು ಅದೇ ಥರ ಇಲ್ಲಿ ಬಂದ ಮೇಲೆ ಏಕಾದಶಿ ಮಾಡ್ತಿದ್ದೆ ನಾನು, ಅಂದರೆ ಹಾಲು ಹಣ್ಣೆಲ್ಲ ತೊಗೊಂಡು ಮಾಡ್ತಿದ್ದೆ. ಇಲ್ಲಿ ಬಂದ ಶುದ್ಧ ಉಪವಾಸ ಮಾಡ್ಲಿಕ್ಕೆ ಶುರು ಮಾಡಿದ್ದು ಈ ಇದರಲ್ಲಿ ತಾನೆ. ಅದೇ ಥರ ಇದು
ಚಾತುರ್ಮಾಸ.
ಆಷಾಢ ಮಾಸ ಏಕಾದಶಿ ನಾವು ಇಲ್ಲೇ ಭಜನೆ ಮಾಡ್ತಾ ಇದ್ದೆವು. 24 ಅವರ್ಸ್ ಪೂರಾ ದಿನ ಭಜನೆ ಮಾಡಿ ನೆಕ್ಸ್ಟ್ ಡೇ ಪಾರಣ ಮಾಡಿಕೊಂಡು ನಾವು ಹೋಗ್ತಾ ಇದ್ದೆವು.
ಜಾಗರಣೆ.
ಸಾಬಕ ನಡೆಸ್ತಾ ಇದ್ದರು. ಇವಾಗ ಏನೋ ಒಂದೊಂದು ಕಾರಣದಿಂದ ಇವಾಗ ನಡೆಯೋದಿಲ್ಲ, ಆದರೆ ನಾವು ಬಿಡೋದಿಲ್ಲ. ಒಂದು 2-3 ತಾಸನ ಭಜನೆ ಮಾಡ್ತೇವೆ. ಇವಾಗಲೂ ಏಕಾದಶಿ ದಿನ ಇದು ಹರಿಕಥಾಮೃತ ಸಾರ ನಾವು ಪಾರಾಯಣ ಮಾಡ್ತೇವೆ ಇವರ ನೇತೃತ್ವದಲ್ಲಿ. ಅದು ಒಂದು. ಮತ್ತು ಏಕಾದಶಿ ಇದರದಲ್ಲೆಲ್ಲ ಸಾಬಕ ಶುರು ಮಾಡಿದರು, ಅದೇ ಥರ ಇವರು ಮಾಡ್ತಾರೆ. ಭಾಗವತ, ಪುರಾಣ ಎಲ್ಲದರಲ್ಲಿ ಕ್ವಶನ್ ಕೇಳೋರು, ಆನ್ಸರ್ ಮಾಡಬೇಕು. ಅದನ್ನು ನಮಗೆ ಇನ್ನೂ ಸ್ವಲ್ಪ ನಾಲೆಜ್ ಚೆನ್ನಾಗಿ ಒಳ್ಳೆ ಇದು ಸಿಕ್ಕಿತ್ತು ನಮಗೆ. ಸಾಧಾರಣವಾಗಿ ನಾವು ಓದುತ್ತೇವೆ ಬುಕ್ಕಲ್ಲಿ, ಅದು ಬರಿದ ಮೇಲೋಟಕ್ಕೆ. ಇದಂದರೆ ಇವರು ಸಾಬಕ ಅಂದ್ರೆ ಡೀಪಾಗಿ ಹೋಗಿ ಇದರಿಂದ ಅವರು ನಮ್ಗೆ ಹೇಳಿಕೊಡ್ತಾಯಿದ್ರು. ಅದೇ ಥರ ಇವರು ಮಾಡ್ತಾ ಇರ್ತಾರೆ. ಅಂದರೆ ನಮಗೆ ನಾಲೆಜ್ ಇಂಪ್ರೂವ್ ಆಗ್ತದೆ, ಕಲೀಲಿಕ್ಕೆ ಸಿಕ್ಕತ್ತೆ ಈ ಭಜನೆಯಲ್ಲಿ. ನಮ್ಗೆ ಭಾಳ ಸಂತೋಷ ಆಗಿದೆ. ನಾನು 25 ವರ್ಷವಾಗಿ ಬರ್ತಾಯಿದ್ದೀನಿ ಈ ಭಜನೆಗೆ. ತುಂಬ ಖುಷಿಯಾಗಿದೆ ನನಗೂ. ಹರೇ ಶ್ರೀನಿವಾಸ.
ನಾನು ಉಡುಪಿಯಿಂದ ಬಂದದ್ದು. ಮತ್ತು ನನಗೆ ನನ್ನನ್ನು ಸಾಬಕ್ಕ, ನಾನು ಬ್ರಾಹ್ಮಣರಲ್ಲ, ನಾನು ಶೆಟ್ಟಿ. ಮತ್ತು ನಾನು ರಾಘವೇಂದ್ರ ಮಠದಲ್ಲಿ ಇವರೆಲ್ಲ ಭಜನೆ ಮಾಡ್ತಿದ್ದರು. ಆಗ ನಾನು ಪ್ರದಕ್ಷಿಣೆ ಬರುವಾಗ ಯಾವಾಗಲೂ ನಿಂತು ಇವರು ಭಜನೆ ಕೇಳ್ತಿದ್ದೆ. ಅದು ಅವರು ಯಾವಾಗಲೂ ನೋಟಿಸ್ ಮಾಡ್ತಿದ್ರು, ನನಗೆ ಗೊತ್ತಿಲ್ಲ. ಒಂದು ದಿವಸ ಕರೆದು ನನ್ನನ್ನು ಹೇಳಿದರು, ನೀನು ನನ್ನ ಭಜನೆಗೆ ಬರಬೇಕು ಅಂತ ಹೇಳಿದರು. ನಾನು ಹೇಳಿದೆ, ನಾನು ಬ್ರಾಹ್ಮಣರಲ್ಲ, ನಾನು ಶೆಟ್ಟಿ ಅಂತ ಹೇಳಿದೆ. ತಿಂತಿಲ್ಲ, ನನಗೆ ರಾಯರ ಪ್ರೇರಣೆ ಆಗಿದೆ, ನೀನು ನನ್ನ ಕರಿಬೇಕು ಅಂತ, ನೀನು ನಮ್ಮ ಭಜನೆ ಕನಕದಾಸ, ನೀನು ಬರಬೇಕು ಅಂತ ಹೇಳಿದರು. ಆಯಿತು ಅಂತ ಆಮೇಲಿಂದ ನಾನು 10-15 ವರ್ಷ ಆಯಿತು. ನನಗೆ ಆ ತನಕ ಪುರಂದರದಾಸರು ಕನಕದಾಸರು ಬಿಟ್ಟರೆ ಬೇರೆ ಯಾವುದು ಗೊತ್ತಿರಲಿಲ್ಲ. ಮತ್ತು ತಾರತಮ್ಯ ಏನು, ಮತ್ತು ಭಜನೆಯದ್ದು ಏನು, ನಾವು ಊರಲ್ಲಿ ತುಂಬ ಹಾಡ್ತಿದ್ದೆವು. ಆದರೆ ಒಟ್ಟಾರೆ ಅಂತ ಹೇಳಿದರೆ ಯಾವುದು ಬಾಯಿಗೆ ಬಂತು ಅದು ಹಾಡ್ತಿದ್ದೆವು. ಇದು ಹೇಗೆ ಹಾಡಬೇಕು, ಏನು ಭಜನೆ ಇದು ಮಾಡಬೇಕು ಎಲ್ಲ ನಾನು ಒಂದು ಪಾಯಿಂಟಿಂದ ನಾನು ಇಲ್ಲಿ ಕಲ್ತದ್ದು ಈ ಭಜನೆಯಿಂದ. ಈ ಭಜನೆಯಿಂದ ನನಗೆ ಎಷ್ಟು ಸಿಕ್ಕಿದೆ ಅಂತ ಹೇಳಲಿಕ್ಕೆ ನನಗೆ ಶಬ್ದನೇ ಸಾಲದು. ಯಾಕೆಂದರೆ ನನ್ನ ಒಂದು ತಾಯಿಯಾಗಿ ಅವ್ರು ನನ್ನನ್ನು ನೋಡ್ಕೊಂಡಿದ್ರು. ಈಗಲೂ ನನಗೆ ನಾನು ಬೇರೆ ಅಂತ ಈ ಭಜನೆ ಅವ್ರು ಯಾರೂ ನೋಡ್ಕೊಳ್ಳಿಲ್ಲ ನನ್ನನ್ನು. ಯಾಕೆಂದರೆ ನಾನು ಬೇರೆ ಇವರು ಶೆಟ್ಟಿ, ಇವರೆಲ್ಲ ಬ್ರಾಹ್ಮಣರು ಅಂತ ನನಗೆ ಒಂದು ದಿವಸನೂ ಅವ್ರು ನನಗೆ ತಿಳಿ ಇದು ಮಾಡಲಿಲ್ಲ. ಹಾಂ, ಅವರು ಅಷ್ಟು ಪ್ರೀತಿಯಿಂದ ನನ್ನನ್ನೆಲ್ಲರೂ ನೋಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಅವರು ಎಂದು ನಾನು ಎಲ್ಲಿ ಹೋಗುವಾಗಲೂ, ಎಲ್ಲಿ ಬರುವಾಗಲೂ, ಎಲ್ಲಿ ಇರುವಾಗಲೂ ಫಸ್ಟ್ ನನ್ನನ್ನು ನಾನು ಎಲ್ಲಿದ್ದೇನೆ ಅಂತ ನೋಡ್ತಾರೆ ಎಲ್ಲರೂ, ಎಲ್ಲಿದ್ದಾಳೆ ಇವಳು ಅಂತೇಳಿ ನನಗೆ ಅದೇ ಪ್ರೀತಿ ಇನ್ನು ಮುಂದೆನೂ ಇಲ್ಲಿ ಸಿಗ್ತದೆ ಅಂತ ನನಗೆ ವಿಶ್ವಾಸ ಉಂಟು. ಮತ್ತು ಅವರು ನನಗೆ ಒಂದು ತಾಯಿಯಾಗೆ ಸಾಬಕ ನನ್ನನ್ನು ನೋಡ್ಕೊಳ್ತಿದ್ರು. ಪ್ರತಿ ಒಂದು ವಿಷಯದಲ್ಲೂ ನೀನು ಬರಲಿ, ಪ್ರತಿ ಇದಕ್ಕೂ ಫೋನ್ ಮಾಡಿ ಕರೀತಿದ್ರು. ಮತ್ತು ಎಲ್ಲ ವಿಷಯವನ್ನು ಭಜನೆಗೆ ಅದು ಮಾಡಬೇಕು, ಇದು ಮಾಡಬೇಕು, ಏನು ಮಾಡಬೇಕಿದ್ರು ಎಲ್ಲ ಮಾಡ್ತಿದ್ರು. ಮತ್ತು ನನಗೆ ಇಲ್ಲಿ ಈ ಭಜನೆಯಲ್ಲಿ ಏಕಾದಶಿ ನಾನು ಮಾಡ್ತಿದ್ದೆ ಅಂತೇಳಿದರೆ ನನಗೆ ನಾವು ನಮ್ಮೂರಲ್ಲಿ ಹೇಗೆ ಮಾಡ್ತೇವೆ ಗೊತ್ತುಂಟು, ಕರ್ನಾಟಕದಲ್ಲೆಲ್ಲ ಹಾಗೆ ಮಾಡ್ತಿದ್ದೆ. ಇಲ್ಲಿ ಬಂದಮೇಲೆ ಸರಿ ಹೇಗೆ ಏಕಾದಶಿ ಮಾಡಬೇಕು, ಹೇಗೆ ಚಾತುರ್ಮಾಸನೂ ನಾನು ಈ ಭಜನೆಗೆ ಬಂದ ಮೇಲೇ ಮಾಡಲಿಕ್ಕೆ ಶುರು ಮಾಡಿದ್ದು. ನನಗೆ ತುಂಬ ಅಂತೇಳಿದರೆ ಈ ಭಜನೆಯಲ್ಲಿ ಎಷ್ಟು ಸಿಕ್ಕಿದ್ದು ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಇವರೆಲ್ಲ ದೊಡ್ಡವರು ಕೂಡ ಹಾಗೆ ಎಲ್ಲರೂ ನನ್ನನ್ನುಂಟು ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ಈ ಭಜನೆಯಲ್ಲಿ. ನನಗೆ ಬರುವಾಗ ಫಸ್ಟಿಗೆ ತುಂಬ ಹೆದರಿಕೆ ಆಗ್ತಿತ್ತು, ಅಯ್ಯೋ ಇವರೆಲ್ಲ ಬ್ರಾಹ್ಮಣರು, ನಮ್ಮ ಕರ್ನಾಟಕದಲ್ಲಿ ಗೊತ್ತುಂಟು ಹೇಗೆ ಇದು ಮಾಡ್ತಾನೆ. ಆದರೆ ಇಲ್ಲಿ ಇವರು ಬ್ರಾಹ್ಮಣರು ಅಂತ ನನಗೆ ಗೊತ್ತೇ ಆಗೋದಿಲ್ಲ. ಯಾಕೆಂದರೆ ನನ್ನನ್ನು ಅಷ್ಟು ಒಂದು ಪ್ರೀತಿಯಿಂದ ನೋಡ್ಕೊಳ್ತಾರೆ. ಎಂದು ಯಾರು ಒಂದೇ ಮಾತು ನೀನು ಬೇರೆ ಅಂತ ಅವರು ನನಗೆ ಎಂದೂ ಯಾವಾಗಲೂ ಹಿಡ್ಕೊಳ್ಳಿಲ್ಲ. ನನಗೆ ಅದೇ ಎಲ್ಲರ ಭಜನೆ ಮನೆಯಲ್ಲಿ ಹೋಗಿ ಭಜನೆ ಮಾಡಲಿಕ್ಕೆ ಹೋಗುವಾಗ ನನ್ನನ್ನು ಎಲ್ಲರ ಮನೆಗೆ ಕರೀತಿದ್ರು. ಅಲ್ಲಿ ಎಲ್ಲರಂತೆ ನನ್ನನ್ನು ನೋಡ್ಕೊಳ್ತಿದ್ರು. ಎಲ್ಲ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿಯೂ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಅಲ್ಲೂ ನನ್ನನ್ನು ಎಂದೂ ಬೇರೆ ನಾನು ಅಂತ ಅವ್ರು ನೋಡ್ಕೊಳ್ಳಿಲ್ಲ. ತುಂಬ ಚಂದದಲ್ಲಿ ನನ್ನನ್ನು ನೋಡ್ಕೊಳ್ತಾರೆ. ಅದೇ ನನಗೆ ತುಂಬ ಸಂತೋಷ. ನನಗೆ ನಮ್ಮ ಕೃಷ್ಣನ, ಉಡುಪಿ ಕೃಷ್ಣನ ಅನುಗ್ರಹದಿಂದ ಈ ಮಂಡಳಿ ಸಿಕ್ಕಿದೆ ಅಂತ ನಾನು ಎಣಿಸ್ತೇನೆ. ಅಷ್ಟೇ ನನಗೆ ಸಂತೋಷ.
ನಾನು ನಮ್ಮ ಸ್ವಂತೂರು ಕೊಪ್ಪಳ, ಕೊಪ್ಪಳದಿಂದ ಬಂದು ಇಲ್ಲಿ ನಾವು ಸೆಟ್ಲ್ ಆಗೀವಿ, 25 ವರ್ಷ ಆಯಿತು. ಆದರೆ ಇಲ್ಲಿ ಬಂದಾಗಿಂದ ನಾನು ರಾಯರ ಮಠಕ್ಕೆ ಹೋಗ್ತಿದ್ದೆ, ಆರಾಧನೆಗೆ ಹೋಗ್ತಿದ್ದೆ, ಭಜನೆ ಬಗ್ಗೆ ಏನೂ ಗೊತ್ತಿದ್ದೇ ಇಲ್ಲ ನಂಗೆ. ದೀಪಾ ಆನೆ ಹೊಸರು ಅಂತಂದು ಒಬ್ಬರು ನಂಗೆ ಸಿಕ್ಕರು. ಅವರು ಈ ಸ್ನೇಹ ಮಾಮಿ ಭಜನೆ ಒಳಗೆ ನನಗೆ ಜಾಯಿನ್ ಮಾಡಿಸಿದ್ರು. ಪಾಪ ಅವ್ರ ಪರ್ಮಿಷನ್ನು ಕೇಳಲಿಲ್ಲ, ಹಾಗೆ ಜಾಯಿನ್ ಆಗಿಬಿಟ್ಟೆ. ನನಗೆ ಮತ್ತೆ ಪುನರ್ಜನ್ಮ ಬಂದಂಗೆ ಆಯಿತು. ನನ್ನ ಮಕ್ಕಳು ಸತ್ಯಕ್ಕೆ ಇಷ್ಟು ಇದಾಗಿರಮ್ಮ, ಇವತ್ತು ಭಜನೆಗೆ ಹೋಗಿಲ್ಲ ನೀನು, ಭಜನೆಗೆ ಹೋಗಿಲ್ಲ ಅಂತ ಹಿಂದೆ ಹತ್ಬಿಟ್ಟಿರ್ತಾರೆ. ಭಾಳ ಒಂಥರ ಪುನರ್ಜನ್ಮ ಬಂದಂಗೆ ಆಯಿತು. Full positive energy, hyper active ಆಗಿಬಿಟ್ಟೀನಿ ಇದು ಭಜನೆಯಿಂದ. ಭಾಳ ಖುಷಿ ಮೂಡ್ನಾಗಿರ್ತೀನಿ. ನಮ್ಮ ಊರಿಗೆ ಹೋದಂಗೆ ನನಗೆ ಫೀಲಿಂಗ್ ಆಗ್ಲಿಕ್ಕತ್ತು. ಒಟ್ಟು ಏನು ಬೇರೆ ಭೇದ ಅನ್ಸೋದೇ ಇಲ್ಲ. ಭಾಳ ಎಲ್ಲರೂ ಭಾಳ ಎಲ್ಲರಿಂದ ಭಾಳ ಪಾಠ ಕಲ್ತೀನಿ. ಎಲ್ಲರೂ ದೊಡ್ಡವರಿದ್ದಾರೆ, ಒಳ್ಳೆ ದಾರಿ ತೋರಿಸ್ಲಿಕ್ಕತ್ತಾರ ನಂಗೆ. ನಾನು ಭಾಳ ಲಕ್ಕಿ ಇದ್ದೀನಿ. ಹರೀ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಾನು ಈ ಭಜನೆಗೆ ಬಂದು ಒಂದು 15 ವರ್ಷ ಆಗಿರ್ಬೋದು. ನಮ್ಮೂರು ವಿಜಾಪುರ. ಇಲ್ಲಿ ಇದ್ದರೂ ಕೂಡ ನನಗೆ ಗೊತ್ತೇ ಇರಲಿಲ್ಲ ಇಲ್ಲಿ ಒಂದು ಈ ಥರದ ಭಜನಾ ಮಂಡಳಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ವಿಜಾಪುರದಲ್ಲಿ ಒಂದು ಸಲ ಅದಮಾರ ಶ್ರೀಗಳು ನಮ್ಮ ಮನೆಗೆ ನಮ್ಮ ತಂದೆ ಕರೆಸಿದಾಗ ಅವ್ರು ನನ್ನನ್ನು ಕೇಳಿದರು, ನೀವು ಅಲ್ಲಿ ಅದಮಾರ ಮಠದಲ್ಲಿ ಭಜನೆ ನಡೆಯುತ್ತಲ್ಲ, ನೀವು ಹೋಗ್ತೀರಾ ಅಂತ. ಅಯ್ಯೋ ನಮಗೆ ಗೊತ್ತೇ ಇಲ್ಲ ಸ್ವಾಮಿ ಅಂತ. ಇಲ್ಲ, ಒಂದು ಸಲ ನೀವು ಹೋಗಿ ಬನ್ನಿ ಅಂತ. ಆಮೇಲೆ ಒಮ್ಮೆ ಪೇಜಾವರ ಮಠದಲ್ಲಿ ನನಗೆ ಒಬ್ಬರು ದಾರಿ ತೋರಿಸಿದ್ರು, ಹೀಗೆ ಇವರು ಭಜನೆ ಮಾಡ್ತಾರಂತ ಸ್ನೇಹ ಅವರು ಪರಿಚಯ ಮಾಡಿಸಿದ್ರು. ಸುಮ್ಮನೆ ಅವ್ರಿಗೆ ಹೇಳಿದೆ ನಾನು, ನನಗೆ ಬರಬೇಕಂತ ಇಷ್ಟ ಇದೆ, ಬನ್ನಿ ಅಂದರು. ಅವಾಗ ಬಂದಾಗ ಸಾಬಕ್ಕ ಅಂತ ಅವರು, ಶ್ರೀಮತಿ ಪ್ರಭಾವತಿ ಖೇಡ್ಕರ್, ಅವರು ನಮ್ಮ ನಡುವೆ ಇರುವ ಶತಾಯುಷಿ. ಅವ್ರ ಜೊತೆ ನಾವಿದ್ವಿ ಅನ್ನೋದೇ ನಮಗೊಂದು ದೊಡ್ಡ ಹೆಮ್ಮೆ. ಯಾಕಂದರೆ ಅಂಥ ಶತಾಯುಷಿಗಳ ದರ್ಶನ ಆಗೋದು ಕೂಡ ತುಂಬ ಅಪರೂಪ. ಅಂಥವರು ಅಂದರೆ ನಾನು ಸೇರಿದಾಗಲೇ ಅವರು ಒಂದು 85-90ರ ಹತ್ತಿರಕ್ಕಿದ್ದವರು. ಆದರೆ ನನಗೆ ಅನ್ನಿಸ್ತಾನೆ ಇರಲಿಲ್ಲ ಅವ್ರ ಮುಂದೆ ನಾವೇ ಮುದುಕರೇನೋ ಅನಿಸೋ ಅಷ್ಟು ಅವರು ಎನರ್ಜೆಟಿಕ್ ಆ್ಯಂಡ್ ಆ್ಯಕ್ಟಿವ್. ಆಮೇಲೆ ಕಠೋರ ಶಿಸ್ತು, ಅದನ್ನು ತಾವು ಸ್ವತಃ ಪರಿಪಾಲನೆ ಮಾಡ್ತಿದ್ರು. ತುಂಬ ಜನ ಇಲ್ಲಿ ಶಿಸ್ತು ಕಲ್ತಿದ್ದಾರೆ. ನಾನಿನ್ನೂ ಅಂಬೆಗಾಲಿಡ್ತಾ ಇದ್ದೇನೆ ಅಂತ ನನಗೆ ನಾಚಿಕೆ ಆಗುತ್ತೆ ಅಷ್ಟೇ ಆ ಶಿಸ್ತು ಕಲಿಯೋದ್ರಲ್ಲಿ. ಆಮೇಲೆ ಎಲ್ಲರೂ ತಿಳ್ಕೊಂಡಿದ್ದಾರೆ ಭಜನೆ ಅಂದರೆ ಸುಮ್ಮನೆ ಏನೋ ಒಂದು ಹಾಡು ಹೇಳೋದು ಅಂತ. ಆ್ಯಕ್ಚುಲಿ ಗುರು ರಾಘವೇಂದ್ರ ಭಜನಾ ಮಂಡಳಿ ಒಂದು ರೆಪರ್ಟರಿ ಇದ್ದ ಹಾಗೆ. ವೇದ ಆಗಮಶಾಸ್ತ್ರ ಉಪನಿಷತ್ತಿನಲ್ಲಿ ಏನಿದೆ ಅದನ್ನು ನಮ್ಮ ದಾಸರು ಮಾಡಿದ್ದಾರೆ. 14-15ನೇ ಶತಮಾನದಲ್ಲಿ ಭಕ್ತಿ ಚಳುವಳಿ ಅಂತ ಏನು ಶುರುವಾಯಿತು, ಆಗ ವೇದ ಉಪನಿಷತ್ತು ಎಲ್ಲರ ಕೈಗೆ ಎಟುಕೋದಿಲ್ಲ ಅನ್ನೋದು ಗೊತ್ತಾಯಿತು. ಹಾಗಾದರೆ ಸಾಮಾನ್ಯ ಜನ ದೈವಭಕ್ತಿಯಿಂದ ವಂಚಿತರಾಗ್ತಾರೆ ಅಂತ ಅಂದ್ಕೊಂಡಾಗ ಹರಿದಾಸರು ಶುರು ಮಾಡಿದ್ದು ಅದನ್ನೇ ಕನ್ನಡದಲ್ಲಿ ನಾವು ಯಾವ ರೀತಿಯಾಗಿ ಮಾಡಬೇಕು, ಮನೆ ಮನೆಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಯಾವ ರೀತಿಯಾಗಿ ಭಜನೆ ಮಾಡಿ ಒಂದು ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಮನೆ ಮಂದಿಗೆಲ್ಲ ಕೊಡಬೇಕು, ಆ ಮೂಲಕ ಸಮಾಜದ ಉದ್ಧಾರನೂ ಆಗಬೇಕು. ಇದು ಈ ಜಾತಿಯವರೇ ಮಾಡಬೇಕು ಅಂತ ಹಾಗಿಲ್ಲ, ಹಾಗಿಲ್ಲ, ಎಲ್ಲರೂ ಮಾಡಬೇಕು ಆ್ಯಕ್ಚುಲಿ ಅದನ್ನು. ಬಟ್ ಕೆಲವೊಬ್ಬರು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ ಅಷ್ಟೇ.
ಸಾಬಕ್ನವರು ಸ್ವತಃ ಅವರಿಗೆ ಹಾಡು ಬರ್ತಾ ಇರಲಿಲ್ಲ, ಆದರೆ ತುಂಬ ಕಷ್ಟಪಟ್ಟು ಇಲ್ಲಿರುವ ಕನ್ನಡಿಗರನ್ನು ಸಂಘಟನೆ ಮಾಡಿ, ಎಷ್ಟು ಕಷ್ಟ, ಮನೆ ಮನೆಗೆ ಹೋಗಿ ಕನ್ನಡಿಗರನ್ನು ಸಂಘಟನೆ ಮಾಡಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಭಜನೆಯನ್ನು ಶುರು ಮಾಡಿ ಇವತ್ತಿದು ಒಂದು ಬೃಹದಾಕಾರವಾಗಿ ರೂಪುಗೊಂಡಿದೆ. ಇದರ ಜೊತೆ ಸಣ್ಣ ಸಣ್ಣ ಅಕ್ಕ ತಂಗಿ ಭಜನಾ ಮಂಡಳಿಗಳು, ಕೆಲವರಿಗೆ ಆ ಮಕ್ಕಳ ಜೊತೆ ಬೇರೆ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ, ಅವ್ರಿಗೆ ಬರೋಕ್ಕಾಗಲ್ಲ, ಅವರು ಅಲ್ಲಲ್ಲೇ ಅಲ್ಲಲ್ಲೇ ಇವ್ರ ಹೆಸರಿನಿಂದ ಮಾಡ್ಕೊಂಡಿದ್ದಾರೆ. ಅಂದರೆ ಇದು ಒಂದು ಹೆಮ್ಮೆ ಪಡೋ ವಿಚಾರ. ಅಂದರೆ ಇದು ಎಷ್ಟು ಶಾಖೆಗಳಾಗಿ ಬಾಂಬೆಯಲ್ಲಿ ಇವರ ಪ್ರೇರಣೆಯಿಂದ ಮತ್ತೆ ಉಡುಪಿ ಅವರು ಅದೆಲ್ಲ ಭಜನೆ ಶುರುವಾಗಿದ್ದು ಇದಾದ ನಂತರವೇ. ಫಸ್ಟಿಗೆ ಮಾಡಿದ್ದು ಸಾಬಕ್ಕ ಖೇಡ್ಕರ್ ಅವರ ಗುರು ರಾಘವೇಂದ್ರ ಭಜನಾ ಮಂಡಳಿ, ಆಮೇಲೆ ಪೇಜಾವರ ಮಠದ ಸ್ಟಾರ್ಟ್ ಮಾಡಿದ್ದು. ಈಗ ಅಲ್ಲಲ್ಲಿ ಅಲ್ಲಲ್ಲಿ ತುಂಬ ಆಗ್ತಾಯಿದೆ. ಒಳ್ಳೆಯದು, ಇದು ಒಳ್ಳೆಯ ಲಕ್ಷಣನೇ. ಒಂದು ಒಳ್ಳೆಯ ಸಂಸ್ಕಾರ ಎಲ್ಲ ಕಡೆ ಹಬ್ಬಬೇಕು ಅನ್ನುವಂಥದ್ದು. ಇನ್ನು ಈ ಭಜನಾ ಮಂಡಳಿಯಲ್ಲಿ ಕೇವಲ ಹಾಡುಗಳನ್ನು ಹಾಡೋದಿಲ್ಲ, ಎಲ್ಲದರ ಬಗ್ಗೆ ನಾಲೆಜ್. ಈಗ ಏಕಾದಶಿ ನಾವು ಹಾಲು ಹಣ್ಣು ತಿಂದು ಅವರವರ ಒಂದು ಲೆವೆಲ್ ಇರುತ್ತೆ ಫಿಸಿಕಲ್ ಕೆಪಾಸಿಟಿ ಮೇಲೆ. ನಿರ್ಜಲ ನಿರಾಹಾರ ಕೆಲವರು, ಹಾಲು ಹಣ್ಣು ತಿಂದು ಕೆಲವರು, ಉಪ್ಪಿಟ್ಟು ಅವಲಕ್ಕಿ ತಿಂದು ಕೆಲವರು. ಬಟ್ ಒಂದೊಂದು ಲೆವೆಲ್ಲಿಂದ ಮೇಲೆತ್ತಿದ್ದು ಸಾಬಕ್ಕ, ಸ್ನೇಹ, ಇನ್ನೂ 3-4 ಜನ ಇದ್ದಾರೆ. ಇವರಂಥವ್ರ ಸಹವಾಸದಲ್ಲಿ ನಮ್ಗನ್ಸುತ್ತೆ ನಾವು ಸ್ವಲ್ಪ ಟ್ರೈ ಮಾಡ್ಬೋದಲ್ವ, ಈ ಲೆವೆಲ್ನಿಂದ ಈ ಲೆವೆಲ್ಗೆ ನಾವು ಹೋಗ್ಬೋದಲ್ವ ಅಂತ ಅನಿಸಿ ಪ್ರೇರಣೆ ಆಗಿದ್ದೇ ಈ ಭಜನಾ ಮಂಡಳಿಲಿ. ಅಂದರೆ ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ ಅಂತ ಸರ್ವಜ್ಞ ಹೇಳಿದ್ದು. ಅದು ಅಕ್ಷರಶಃ ಇಲ್ಲಿ ನಮಗೆ ಅನುಭವ ಆಗ್ತಾ ಇದೆ. ಜ್ಞಾನದ ಕೊರತೆ ಇದ್ದಾಗ, ಏನೋ ಒಂದು ನಮಗೆ ಸಂಶಯ ಇದ್ದಾಗ, ಇಲ್ಲಿ ಹಿರಿಯರು ಇಲ್ಲಿ ಕೂತ್ಕೊಂಡಿದ್ದಾರೆ, ಎಷ್ಟೊಂದು ಜ್ಞಾನ ಇದ್ದವರು, ಅವರನ್ನು ಕೇಳಿದಾಗ ಒಂದು ದೀಪ ಹಚ್ಚುವುದರಿಂದ ಹಿಡಿದು ಎಲ್ಲವನ್ನು ಸರಿಯಾಗಿ ಅವರು ಸಂಶಯ ನಿವಾರಣೆ ಮಾಡ್ತಾರೆ. ಅಂದರೆ ಒಂದು ದೊಡ್ಡ ಯೂನಿವರ್ಸಿಟಿ ಅಷ್ಟು ಜ್ಞಾನ ಇದ್ದವರು ಇದ್ದಾರೆ ಇಲ್ಲಿ. ಅದು ನಮ್ಮ ಹೆಮ್ಮೆ. ಇವರ ಜೊತೆ ನಾವಿದ್ದೀವಿ ಅನ್ನೋದು ನಮ್ಮ ಪುಣ್ಯ. ಇಷ್ಟೇ ಮುಂದಿನ ಜನ್ರೇಷನ್ನವ್ರು ಕೂಡ ಇಲ್ಲಿ ಬರಬೇಕು ಅಷ್ಟೇ ಒಂದು ಉತ್ಸಾಹದಿಂದ. ಇದು ನಮ್ಮದು, ಇದು ನಿಲ್ಲಬಾರದು, ನಮ್ಮ ಮಕ್ಕಳಿಗೆ ಇದು ಮುಂದೆ ಹೋಗಬೇಕು, ದಾಟಿಸಬೇಕು ಅನ್ನುವಂಥ ಒಂದು ಕಳಕಳಿ ಅವಶ್ಯಕ. ಅದು ಇವತ್ತಿನ ಅವಶ್ಯಕತೆ. ಹರೇ ಶ್ರೀನಿವಾಸ.
ಒಂದೊಂದು ಕನ್ನಡಿಗರನ್ನ ಸೇರಿಸಿ ಭಜನಾ ಮಂಡಳಿಯನ್ನು ಕಟ್ಟಿ 65 ವರ್ಷಕ್ಕೆ ಕಾಲಿಟ್ಟಿರುವಂತಹ ಈ ಸಾಬಕ್ಕನ ಟೀಮಿಗೆ ಧನ್ಯವಾದ ಹೇಳ್ತಾ, ಅದೇ ರೀತಿಯಾದಂಥ ನಮ್ಮ ಚಾನಲ್ನ ಉದ್ದೇಶ ತೆರೆ ಹಿಂದಿರುವವ್ರನ್ನ ಗುರುತಿಸಬೇಕು ಅನ್ನೋಂಥದ್ದು. ಹರೇ ಶ್ರೀನಿವಾಸ.